ಐತಿಹಾಸಿಕ ಪುರಾಣ ಪ್ರಸಿದ್ಧ ತಾಲೂಕಿನ ಬೇಬಿ ಬೆಟ್ಟದ ಭಾರಿ ದನಗಳ ಜಾತ್ರೆಯಲ್ಲಿ ಮಹದೇಶ್ವರ ಹಾಗೂ ಸಿದ್ದೇಶ್ವರ ಸ್ವಾಮೀಜಿಗೆ ಪೂಜೆ ಸಲ್ಲಿಸುವ ಮೂಲಕ ವಿವಿಧ ಇಲಾಖೆಗಳ ವಸ್ತು ಪ್ರದರ್ಶನ ಮತ್ತು ಮಾರಾಟಕ್ಕೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಜತೆಗೂಡಿ ಶ್ರೀ ಬಸವ ಸ್ವಾಮೀಜಿ ವಿದ್ಯುಕ್ತ ಚಾಲನೆ ನೀಡಿ ಮಾತನಾಡಿದರು. ಶಿವರಾತ್ರಿ ದಿನದಿಂದ ಒಂಬತ್ತು ದಿನಗಳ ಕಾಲ ನಡೆಯುವ ಭಾರಿ ದನಗಳ ಜಾತ್ರೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸುವ ದನಗಳ ಪ್ರದರ್ಶನ ಮತ್ತು ಮಾರಾಟ ನಡೆಯಲಿದೆ. ಪಶು ಸಂಗೋಪನಾ ಇಲಾಖೆ, ರೇಷ್ಮೆ, ತೋಟಗಾರಿಕೆ, ಕೃಷಿ, ಅರಣ್ಯ, ಶಿಕ್ಷಣ, ಕಾವೇರಿ ನೀರಾವರಿ ನಿಗಮ, ಸೆಸ್ಕಾಂ, ಮೀನುಗಾರಿಕೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ವತಿಯಿಂದ ರೈತರು ಮತ್ತು ಸಾರ್ವಜನಿಕರಿಗೆ ಉಪಯುಕ್ತ ಮಾಹಿತಿ ನೀಡುವ ಜತೆಗೆ ಕೃಷಿಗೆ ಸಂಬಂಧಿಸಿದ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ, ಮಹಿಳಾ ಉತ್ಸವ, ನಾಟಕ, ಸಾಮೂಹಿಕ ವಿವಾಹ, ವಿವಿಧ ಇಲಾಖೆಗಳಿಂದ ವಿಚಾರಗೋಷ್ಠಿ ಹಾಗೂ ರೈತರ ಜತೆ ಸಂವಾದ ನಡೆಯಲಿದೆ. ಪ್ರತಿದಿನ ಸಂಜೆ ತಾಲೂಕಿನ ಶಾಲಾ ಕಾಲೇಜುಗಳ ಮಕ್ಕಳು ಹಾಗೂ ತಾಲೂಕಿನ ಜನಪದ ಕಲಾವಿದರು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. ಇದೇ ವೇಳೆ ತಹಸೀಲ್ದಾರ್ ಎಸ್ ಸಂತೋಷ್, ರೈತ ಸಂಘದ ವರಿಷ್ಠ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಟಿ ಗೋವಿಂದೇಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಕೃಷ್ಣೇಗೌಡ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಸ್ಎನ್ ಕೆಂಪೇಗೌಡ, ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷ ಸಿಆರ್ ರಮೇಶ್, ಮುಖಂಡರಾದ ಸಿದ್ದಲಿಂಗೇಗೌಡ, ಬಿಜೆ ಸ್ವಾಮಿ, ರೇವಣ್ಣ, ಕೆ ಕುಬೇರ್, ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎನ್ ವಿಜಯಕುಮಾರ್, ಸರ್ವೋದಯ ಕರ್ನಾಟಕ ಪಕ್ಷದ ತಾಲೂಕು ಅಧ್ಯಕ್ಷ ಎಸ್ ದಯಾನಂದ್, ಇಒ ಲೋಕೇಶ್ ಮೂರ್ತಿ, ಪಶು ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಮಹೇಂದ್ರ, ಬಿಇಒ ರವಿಕುಮಾರ್, ಕ್ಷೇತ್ರ ಸಮನ್ವಯಾಧಿಕಾರಿ ಕೆಎನ್ ಪ್ರಕಾಶ್, ಕೃಷಿ ಸಹಾಯಕ ನಿರ್ದೇಶಕ ಮಂಜುನಾಥ್, ತಾಲೂಕು ಆರೋಗ್ಯ ಅಧಿಕಾರಿ doctor C A Aravind, C D P O Poornima, CESCOM A double E Ravikumar, Bannangadi ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಲರಾಮ್ ಶೆಟ್ಟಿ, ಕಟ್ಟೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್, ಅರಳಕುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಆರ್ ನಿರ್ಮಲಾ, ಗುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂ ಎಸ್ ರಘು, ಡಿಂಕಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಂಜೇಗೌಡ, ನಾರಾಯಣಪುರ ಕೆಕೆ ಪ್ರಕಾಶ್, ಹೊನಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪುಟ್ಟಲಿಂಗಮ್ಮ, ರೈತ ಸಂಘದ ಮುಖಂಡರಾದ ಡಿಂಕಾಶೆಟ್ಟಹಳ್ಳಿ ದೇವರಾಜು, ಕೆನ್ನಾಳು ನಾಗರಾಜ್, ರೈಟರ್ ಸ್ವಾಮಿಗೌಡ, ಎಣ್ಣೆಹೊಳೆಕೊಪ್ಪಲು ಮಂಜುನಾಥ್, ವೈಜಿ ರಘು, ಅತ್ತಿಗನಹಳ್ಳಿ ಜಗದೀಶ್, ದಸಂಸ ಮುಖಂಡ ಡಿಕೆ ಅಂಕಯ್ಯ, ಶಿಕ್ಷಕ ಆರ್ ಸಿ ನಾಗೇಗೌಡ ಹಾಗೂ ಜಾತ್ರಾ ಸಮಿತಿ ಸದಸ್ಯರು ಸೇರಿದಂತೆ ಇತರರಿದ್ದರು.
ಬೇರೆ ತಗೊಳ್ಳಿ ಎಮ್ ಎಲ್ ಎದು. ಸರ್, ನೀವು ಇಟ್ಕೊಳ್ಳಿ ದರ್ಶನ್ ಸರ್. ಸರ್, ಇಟ್ಕೊಳ್ಳಿ ಸರ್.
ಬನ್ನಿ ಪ್ರವೀಣ್ ತೋರ್.
ಮಾನ್ಯ ಅಧ್ಯಕ್ಷತೆಯನ್ನ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಸರಳ ಸಜ್ಜನಿಕೆಯ ಶಾಸಕರಾದಂತಹ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯನವರು ವಹಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೆ ಜಾತ್ರಾ ಸಮಿತಿಯ ಪರವಾಗಿ ಸ್ವಾಗತವನ್ನ ಬಯಸುತ್ತೇನೆ ಬಂಧುಗಳೇ. ಹಾಗೆಯೇ ಈ ಒಂದು.
ಜನ ಕೆಲಸ ಮಾಡಿ ಇವತ್ತು ಉದ್ಘಾಟನೆ ದಿನಕ್ಕೆ ಬಂದು ನಿಂತಿದ್ದೀವಿ. ಮೊದಲನೇದಾಗಿ ನಾನು ಎಲ್ಲರಿಗೂ ಕಷ್ಟಪಟ್ಟು ಕೆಲಸ ಮಾಡಿ ಈ ಕಾರ್ಯಕ್ರಮನ ಶುರು ಮಾಡೋಕ್ಕೆ ರೆಡಿ ಮಾಡಿಕೊಟ್ರೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಅಧಿಕಾರಿಗಳಿಗೆ ಮತ್ತೆ ಎಲ್ಲ ಮಠದ ಭಕ್ತರುಗಳಿಗೆ ಮತ್ತೆ ಸುತ್ತಮುತ್ತಲು ಊರಿನ ಏನು ಎಂಟು ಪಂಚಾಯತಿಯಿಂದ ಬಂದು ಅದ್ರ ಪಂಚಾಯತಿ ಬಿಟ್ಟು ಹೊರಗಡೆಯಿಂದ ಬಂದ ಎಲ್ಲ ಭಕ್ತರುಗಳಿಗೆ, ಆ, ಮಾಧ್ಯಮ ಮಿತ್ರಗಳಿಗೆ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಈ ಸ- ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈಗ ನಿಮ್ಗೆ ಗೊತ್ತಿರೋ ಹಂಗೆ ಎಲ್ಲ ಆ, ದನಗಳನ್ನ ಹುಡ್ಕೊಂಡ್ ಬಂದಿರೋಂಥ ಎಲ್ಲ ಬೇರೆ ಬೇರೆ ಕಡೆಯಿಂದ, ನಮ್ಮ ರಾಜ್ಯದಲ್ಲಿ ಸುಮಾರು ಕಡೆಯಿಂದ ಬರ್ ಬರ್ತಾವ್ರೆ. ಈಗ ಯಾವ ಜಾತ್ರೆಯಲ್ಲಿ ಹೇಳ್ತಿದ್ರು, ಆ, ಒಂದಷ್ಟು ಜನ ಬಂದು ಮಾತಾಡಕ್ಕೆ ಜಾತ್ರೆ ಶುರುವಾಗಕ್ಕೆ ಮುಂಚೆ ಹೇಳ್ತಾ ಇದ್ರು, ಸುಮಾರು ಆರ್ನೂರು ಜೊತೆಗಿಂತ ಜಾಸ್ತಿ ನಾವು ಎತ್ತು ಬರ್ಬೋದು, ಎತ್ತುಗಳು ಬರ್ಬೋದು ಜೊತೆಗಳು ಅಂತ ಆ, ಸುಮಾರು ಜನ ಹೇಳಿದ್ದಾರೆ. ಇದು ಈ ಜಾತ್ರೆಗೆ ಎಲ್ಲ ತುಂಬಾ ಹೆಸರುವಾಸಿಯಾಗಿ, ಎತ್ತುಗಳ ಕಟ್ಟಕ್ಕೆ ಈ ಜಾತ್ರೆ ಹೆಸರುವಾಸಿಯಾಗಿದೆ. ಆ, ನಮ್ಮ ರಾಜ್ಯದ ಹಲವಾರು ಕಡೆಯಿಂದ ಎಲ್ಲ ಬರ್ತಾ ಇದ್ದಾರೆ. ಅವ್ರುಗಳಿಗೆ ಎಲ್ಲ ರೆಡಿ ಮಾಡಿಕೊಟ್ಟು ಮತ್ತೆ ಮಠದ ಕಡೆಯಿಂದ ಎಲ್ಲ ಥರದ ಆಹಾರ ವ್ಯವಸ್ಥೆನೂ ಸ್ವಾಮಿಗಳು ಸುಮಾರು ತಿಂಗಳುಗಳಿಂದ ಎಲ್ಲ ಊರುಗಳಿಗೆ ಹೋಗಿ ಆ, ದವಸ ಧಾನ್ಯಗಳನ್ನ ಕಲೆಕ್ಟ್ ಮಾಡ್ಕೊಂಡು ಆ, ಊಟಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟ್ ಅವರು ಸ್ಟಾಲ್ಗಳು ಹಾಕಿದ್ದಾರೆ. ಆ, ಆ- ಆ ದಯವಿಟ್ಟು ಆದಷ್ಟು ಜನ ರೈತರು ಅಲ್ಲಿ ಆ ಸ್ಟಾಲ್ಗಳಿಗೆ ಹೋಗಿ ಏನು ಆ, ಮಾಹಿತಿಗಳನ್ನ ಕೊಡ್ತಾರೆ ಅದನ್ನ ಕಲೆಕ್ಟ್ ಮಾಡ್ಕೋಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ಯಾಕೆಂದ್ರೆ ಅಲ್ಲಿ ಏನು ನಮ್ಮ ದೇಶದಲ್ಲಿ ನಂಬರ್ ಒನ್ ಸಮಸ್ಯೆ ಇರೋಂಥದ್ದು ನಾವು ಬೆಳೆ ಬೆಳಿತಿರೋ ಪದ್ಧತಿ ಮತ್ತೆ ನಾವು ಯಾವ ತರ ನೀರನ್ನ ಅಳವಡಿಸ್ತೀವಿ, ಯಾವ ತರ ಆ, ನಾವು ಯೂಸ್ ಮಾಡ್ತಿದೀವಿ ಅನ್ನೋದ್ರ ಬಗ್ಗೆ, ಇದ್ರ ಬಗ್ಗೆ ಆ, ಎಲ್ಲ ಡಿಪಾರ್ಟ್ಮೆಂಟ್ ಅವರು ಮಾಹಿತಿ ಕೊಡ್ತಾರೆ. ಅದು ಬದಲಾವಣೆ ಆಗ್ಲೇಬೇಕು. ಆ, ಅದಕ್ಕೋಸ್ಕರ ರೈತರು ದಯವಿಟ್ಟು ಬಂದು ಯಾವ ತರ ಮಾಡಬೇಕು ಅನ್ನೋದನ್ನ ಬಗ್ಗೆ ಒಂದು ಸಣ್ಣ ಮಾಡೆಲ್ ಮಾಡಿಟ್ಟಿದ್ದಾರೆ ಎಲ್ಲ ಡಿಪಾರ್ಟ್ಮೆಂಟ್ ಅವರು. ಎಲ್ಲ ಎಲ್ಲ ಮಾಹಿತಿಗಳನ್ನ ಕೊಡ್ತಾರೆ. ದಯವಿಟ್ಟು ಎಲ್ಲ ಆ, ಮಾಹಿತಿ ತಗೊಳ್ಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಸ್ವರೂಪಿ ಶ್ರೀ ಶ್ರೀ ಶಿವಕುಮಾರ ಮಹಾ ಶಿವಯೋಗಿಗಳನ್ನ, ನಮ್ಮ ಬೇಬಿ ಬೆಟ್ಟದ ಗುರು ಪರಂಪರೆಯನ್ನ ಎನ್ನ ಅರುಣ್ಮಲ್ಲಿ ಸ್ಮರಿಸಿ, ಈ ಸುಂದರ ಸಂಜೆಯ ಕಾರ್ಯಕ್ರಮ ನಮ್ಮ ಬೇಬಿ ಬೆಟ್ಟದ ಭಾರೀ ದನಗಳ ಜಾತ್ರಾ ಮಹೋತ್ಸವದ ಉದ್ಘಾಟನಾ ಸಮಾರಂಭದಲ್ಲಿ ದಿವ್ಯ ಉಪಸ್ಥಿತಿಯನ್ನ ಸಲ್ಲಿಸಿರುವಂತಹ ಈ ನಮ್ಮ ಮೇಲುಕೋಟೆ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ ದರ್ಶನ್ ಪುಟ್ಟಣ್ಣನೆಯವರೇ ಹಾಗೂ ಶ್ರೀಮತಿ ಸುನೀತಾ ಪುಟ್ಟಣ್ಣನೆಯವರೇ ಹಾಗೂ ತಾಲೂಕು ದಂಡಾಧಿಕಾರಿಗಳಾದಂತಹ ಸಂತೋಷ್ ರವರೇ ಹಾಗೂ ನಮ್ಮ ತಾಲೂಕು ಪಂಚಾಯಿತಿ ಲೋಕೇಶ್ ಮೂರ್ತಿರವರೇ ಹಾಗೂ ಒನ್ಗಾನಹಳ್ಳಿ ಕಿಟ್ಟಿರವರೇ, ನನಗ ತರ್ತಾ ಇದೆ ಅಂತ ಹೇಳಿ ನಾನಾದರೂ ಭಾವಿಸ್ಕೊಂಡಿದ್ದೇನೆ. ಏಕೆ ಅಂತಂದ್ರೆ ಕಳೆದ ನಾಲ್ಕು ವರ್ಷಗಳಿಂದ ನಾನು ಜಾತ್ರೆನ ನೋಡ್ತಾ ಬರ್ತಾ ಇದ್ದೇನೆ. ಆದ್ರೆ ನಾಲ್ಕು ಜಾತ್ರೆ ಮೂರು ಜಾತ್ರೆಗಿನ್ನ ಈ ಜಾತ್ರೆ ತುಂಬಾ ಅಚ್ಚುಕಟ್ಟಾಗಿ ಆಗ್ತಾ ಇದೆ ಅಂತೇಳಿ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಏಕೆ ಅಂತಂದ್ರೆ ವ್ಯವಸ್ಥೆ ನಾನು ಈ ತಿಂಗ್ ಒಂದು ತಿಂಗಳ ಹಿಂದೆ ಈ ನಮ್ಮ ಮಠದಲ್ಲಿ ಒಂದು ಸಭೆ ಕರೆದಂಥ ಸಂದರ್ಭದಲ್ಲಿ ಎಲ್ಲರಿಗೂ ಯಾವ ರೀತಿ ಜಾತ್ರೆ ನಡೆಸಬೇಕು, ಯಾವ ರೀತಿ ಯಾರ್ಯಾರು ಜವಾಬ್ದಾರಿ ತಗೋಬೇಕು ಅಂತ ಹೇಳಿ ಒಂದು ಸಭೆ ಕರೆದಂಥ ಸಂದರ್ಭದಲ್ಲಿ ಆಗ ವಸ್ತು ಪ್ರದರ್ಶನ ಯಾವ ರೀತಿ ಇರಬೇಕು, ಜನ ರೈತರಿಗೆ ಯಾವ ರೀತಿ ಸವಲತ್ತುಗಳನ್ನು ಕೊಡಬೇಕು, ನೀರು ಕರೆಂಟು ಯಾವ ರೀತಿ ಆಗಬೇಕು, ಆಯಾ ಪಂಚಾಯತಿ ಪಿ ಡಿ ಒಗಳಿಗೆಲ್ಲ ಯಾವ ರೀತಿ ಮಾರ್ಗದರ್ಶನ ಕೊಡಬೇಕು ಅಂತ ಹೇಳಿ ಹಿಂದೆ ಕಳೆದ ಬಾರಿ ಜಾತ್ರೆ ಇನ್ನೊಂದು ಇಪ್ಪತ್ತು ದಿವಸ ಆಯ್ತು ನನಗೆ ನಾವು ಸಭೆ ಕರೆದಿದ್ದೆವು. ಆದರೆ ಈ ಜಾತ್ರೆಯಲ್ಲಿ ಒಂದು ತಿಂಗಳು ಮುಂಚಿತವಾಗಿ ಸಭೆ ಕರೆದು ಎಲ್ಲ ರೀತಿ ಆಗಲೇಬೇಕು ಅಂತ ಹೇಳಿ ಶಾಸಕರಾದಂತಹ ದರ್ಶನ್ ಪುಟ್ಟಣ್ಣಯ್ಯವರ ಮಾರ್ಗದರ್ಶನದಲ್ಲಿ ಹಾಗೂ ಎಲ್ಲ ಹಿರಿಯ ಕಾರ್ಯಕರ್ತರ ಒಂದು ಮಾರ್ಗದರ್ಶನದಲ್ಲಿ ಈ ಜಾತ್ರೆ ಆಯಿತು. ಜಾಸ್ತಿ ಬರ್ತವೆ ಅಂತ ಹೇಳಿ ಆ ನಿಟ್ಟಿನಲ್ಲಿ ಎಲ್ಲ ಹಾಲಲ್ಲಿಗೆ ಮತ್ತೆ ಕೊನೆಯಲ್ಲಿಗೆ ಕಳೆದ ಬಾರಿ ಏಳು ಏಳು ಪ್ರೈಸ್ ಕೊಟ್ಟಿತ್ತು, ಈ ಸರಿ ಹತ್ತು ಪ್ರೈಸು ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯವರು ಅದನ್ನ ಜಾಸ್ತಿ ಮಾಡಿದ್ದಾರೆ. ಮತ್ತೆ ಕಡಸುಗಳಿಗೆ ಮೂರ್ ಮೂರು ಪ್ರೈಸ್ ಕೊಡ್ತಿದ್ರು, ಈ ಸರಿ ಅವು ಐದೈದು ಪ್ರೈಸಿಗೆ ಮಾಡಿದ್ದಾರೆ. ಹೀಗೆ ದಿನೇ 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 ಏರಿಕೆ ಆಗ್ತಾ ಇದೆ. ಆದ್ರೆ ನಾವೆಲ್ಲ ಊಹಿಸ್ಕೋಬೇಕು, ಜಾತ್ರೆ ಅಂದ್ರೆ ಏನು? ಎಲ್ಲ ಮನಸ್ಸಿನ ಒಂದು ಆಕಾಂಕ್ಷೆಗಳನ್ನ, ಸಂತೋಷವನ್ನ ದಿನ ಪ್ರತಿದಿನ ನಾಲ್ಕು ಗೋಡೆಗಳ ಮಧ್ಯೆ ಮನುಷ್ಯ ಜೀವನ ಮಾಡ್ತಾ ಇದ್ದಾನೆ. ಆದ್ರೆ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಎಲ್ಲ ಸಮಾಜದ ಜೊತೆಗೆ ನಾವು ಒಂದು ದೇವರ ಹೆಸರಿನಲ್ಲಿ ಒಂದು ಜಾತ್ರೆ ಸಮ ಸಲ್ಲಿಸ್ತೇವೆ. ಆದ್ರೆ ನಮ್ಮ ಬೇಬಿ ಬೆಟ್ಟದ ಜಾತ್ರೆ ಯಾಕೆ ಅಂತಂದ್ರೆ ಇದು ರೈತರಿಗೆ ಸೀಮಿತವಾದಂತಹ ಜಾತ್ರೆ. ಯಾಕೆ ಅಂತಂದ್ರೆ ನಾವು ದನಗಳನ್ನ ಮನೆಯಲ್ಲಿ ನಾವು ಸಾಕೋದಷ್ಟೇ ಅಲ್ಲ, ಅವನ್ನ ಮಾರಾಟ ಮಾಡೋದು, ಕೊಳ್ಳೋದು, ಯಾವ ರೀತಿ ಅದೊಂದು ಇದೊಂದು ಸ್ಥಳ ಹಿಂದೆ ಪುರಾತನ ಕಾಲದಿಂದನೂ ನಡ್ಕೊಂಡು ಬಂದಿದೆ. ಮೈಸೂರು ಮಹಾರಾಜರು ನಮ್ಮ ಕಾರ್ಯಕ್ರಮದ ಬಂದಂತ ಸಂದರ್ಭದಲ್ಲಿ ಅವರು ಒಂದು ಮಾತು ಹೇಳಿದ್ರು, ನಾನು ಸಹ ಗೊತ್ತಿರ್ಲಿಲ್ಲ. ಆದ್ರೆ ಇದು ಬೇಬಿ ಬೆಟ್ಟ ಅಂತ ಯಾಕೆ ಹೆಸರಾಯ್ತು, ಮೊದಲು ಇದ್ರ ಹೆಸರು ಏನಿತ್ತು ಅನ್ನೋದ್ರ ಬಗ್ಗೆ ಇತಿಹಾಸ ಹೇಳಿದ್ರಲ್ಲ, ಆಗ ನನಗೆ ಮನದಟ್ಟಾಯ್ತು. ಇದು ಈ ಬೆಟ್ಟದ ಹೆಸರು ಬೇಬಿ ಬೆಟ್ಟ ಅಲ್ಲ, ಸಿದ್ಧಗಿರಿ ಅಂತ. ಸಿದ್ಧರು ತಪಸ್ಸು ಮಾಡಿದಂತಹ ಜಾಗ ಈ ಬೇಬಿ ಬೆಟ್ಟ. ಅನೇಕ ಸಿದ್ಧಲಿಂಗೇಶ್ವರರು, ಮಲೆ ಮಹಾದೇಶ್ವರರು, ಸ್ವತಂತ್ರ ಸಿದ್ಧಲಿಂಗೇಶ್ವರರು, ಅನೇಕ ಪವಾಡ ಪುರುಷರು ಈ ಬೆಟ್ಟದಲ್ಲಿ ಧ್ಯಾನ ಮೌನ ತಪಸ್ಸನ್ನು ಮಾಡಿದ್ದಾರೆ. ಹಾಗೆ ಮೇಲುಕೋಟೆ ಆ ಬೆಟ್ಟ ಯದುಗಿರಿ, ಇದು ಸಿದ್ಧಗಿರಿ. ಇವೆರಡೂ ಬೆಟ್ಟಗಳಿಗೂ ಅವಿನಾಭಾವ ಸಂಬಂಧ ಇದೆ ಮೈಸೂರು ಮೈಸೂರು ಅರಮನೆ ತನಕ. ಇದು ಅಮೃತ್ ಕಾವಲ್ ಮಹಲ್ ಅಂತೇಳಿ ಸಾವಿರದ ಆರ್ನೂರ ಇಪ್ಪತ್ತ ಮೂರು ಎಕರೆ ಏಳು ಗುಂಟೆ ಜಮೀನು ಇದು ಮೈಸೂರು ಮಹಾಸಂಸ್ಥಾನಕ್ಕೆ ಸೇರಿತ್ತು.
ಇದು ರಾಜರ ಆಳ್ವಿಕೆಯಲ್ಲಿ ಇಲ್ಲಿ ಯುದ್ಧಕ್ಕೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಆನೆಗಳು, ಒಂಟೆಗಳು ಮತ್ತೆ ಹಸುಗಳು ಮೇಯಕ್ಕೆ ಇಟ್ಕೊಂಡಿದ್ದಂತಹ ಈ ಜಾಗ ಇವತ್ತು ಬೃಹದಾಕಾರವಾಗಿ ಒಂದು ಪವಿತ್ರ ಕ್ಷೇತ್ರವಾಗಿ ಹೊರಹೊಮ್ಮಿದೆ. ನಿಜಕ್ಕೂ ನಾವು ಹೂವೇ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ. ಆದ್ರೆ ಏಕೆ ಬೇಬಿ ಬೆಟ್ಟ ಅಂತ ಬಂತು? ಇಲ್ಲಿ ಒಬ್ಬ ಡಿಂಬಾಸುರ ರಾಕ್ಷಸ ವಾಸ ಮಾಡ್ತಿದ್ದ. ಆತ ಮಕ್ಕಳು ಮಗುವಿನ ರೂಪ ತಾಳಿ ಇಲ್ಲಿ ಆಡು ಮೇಯ್ಸಕ್ಕೆ ಮತ್ತೆ ದನ ಮೇಯ್ಸಕ್ಕೆ ಬಂದಂತಹ ಜನಗಳನ್ನ, ದನಗಳನ್ನ, ಕುರಿಗಳನ್ನ ತಿಂತಿದ್ದ ಅಂತ ಹೇಳಿ ಹಿಂದೆ ಪೂರ್ವಿಕರು ಹೇಳ್ಕೊಂಡು ಬಂದಿದ್ದು. ಆ ಮಾತನ್ನ ಕೇಳಿದಂತಹ ಬ್ರಿಟಿಷ್ ಸರ್ಕಾರ, ಫ್ರೆಂಚ್ ರಾಕ್ಸ್ ತಾಲೂಕು ಅಂತ ಇತ್ತು ಇದು, ಪಾಂಡವಪುರ ತಾಲೂಕಿನ ಮುಂಚೆ ಫ್ರೆಂಚ್ ರಾಕ್ಸ್ ತಾಲೂಕು ಅಂತ ಆಗಿತ್ತು. ಇಲ್ಲಿ ಬ್ರಿಟಿಷರ ಆಳ್ವಿಕೆ ಮಾಡುವಂತಹ ಸಂದರ್ಭದಲ್ಲಿ ಈ ಬೇಬಿ ಬೆಟ್ಟದಲ್ಲಿ ಕತ್ತಿ, ಗುಡಾಣಿ ಎಲ್ಲವನ್ನು ಸಹ ತಯಾರಿ ಮಾಡ್ಕೊಳ್ಳುವಂತ ಕೇಂದ್ರ, ಶಸ್ತ್ರಾಸ್ತ್ರಗಳು ತಯಾರಿ ಮಾಡ್ಕೊಳ್ಳುವಂತ ಕೇಂದ್ರ. ಈ ಬೆಟ್ಟ ಕಥೆಗಳನ್ನ ಕೇಳಿದಂತಹ ಬ್ರಿಟಿಷರು Baby Hills, Baby Hills, Baby Hills ಅಂತ ಕರೆದರು. ಈ ಗ್ರಾಮೀಣ ಪ್ರದೇಶಗಳಲ್ಲಿ ಜನರ ಒಂದು ಮಾತಲ್ಲಿ ಅದು ಏನಾಗ್ತಾ ಇದ್ದು ಬೇಬಿ ಬೆಟ್ಟ, ಬೇಬಿ ಬೆಟ್ಟ ಅಂತೇಳಿ ಪ್ರಚಲಿತಕ್ಕೆ ಬಂತು.